ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಮಾಡ್ಲಿತ್ತೀನಿ, ಇದೇನು ಮಾಡ್ಲಿತ್ತೀರಿ ಅಂತೀರೇನ್ರಿ? ನಾನು ವರಮಹಾಲಕ್ಷ್ಮಿ ಪೂಜಾ ತಯಾರಿ ನಡ್ಸೀನ್ರಿ. ಮತ್ತು ಬಹಳ ಸಿಂಪಲ್ ಆಗಿ ಮಾಡುವ ಒಂದು ವಿಧಾನವನ್ನು ನಾನು ಹೇಳಲಿಕತ್ತೀನಿ. ನಾನು ಹೆಂಗೆ ಮಾಡ್ತೀನಿ ಅದನ್ನು ಹೇಳ್ತೀನಿ. ಮತ್ತು ಭಾಳ ಜನರು ವಿಜೃಂಭಣೆಯಿಂದ ಹಂಗೆ ಹಿಂಗೆ ಏನೇನೋ ಅಂದ್ಕೊಂಡಿರ್ತೀನಿ. ಹಾಗೆಲ್ಲ ಬ್ಯಾಡ್ರಿ. ಲಕ್ಷ್ಮೀ ದೇವಿ ಒಲಿಯುವುದು ಮೇನ್ ನಮ್ಮ ಭಕ್ತಿ, ಶ್ರದ್ಧಾ ಭಕ್ತಿ, ನಮ್ಮಲ್ಲಿರುವ ಒಳ್ಳೆಯತನ, ಇನ್ನೊಬ್ಬರಿಗೆ ಒಳ್ಳೆಯದನ್ನ ಬಯಸುವುದು. ಮತ್ತು ವರಮಹಾಲಕ್ಷ್ಮಿ ವಿಶೇಷತೆ ಅಂತಂದ್ರೆ ಯಾಕೆ 4 ವಾರಗಳು 5 ವಾರಗಳು ಬರ್ತಾವೆ ಶುಕ್ರವಾರ, ಆದ್ರೆ ಈ ವರಮಹಾಲಕ್ಷ್ಮಿಗೆ ಇಷ್ಟೊಂದು ವಿಶೇಷತೆ ಯಾಕದ? ಈ ವರಮಹಾಲಕ್ಷ್ಮಿ ಪೂಜಾ ನಾ ಹೆಂಗ್ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ಅದು ಅಲ್ಲದೆ ಡೆಕೋರೇಷನ್ ಭಾಳ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ರ ತಲೆಯಾಗ ಹುಯಿ ಅಂತ ಡೆಕೋರೇಷನ್ ಮಾಡೋದು ಅದು ಯಾವುದು ಬೇಡ್ರಿ. ಸಿಂಪಲ್ ಆಗಿ ಮಾಡುವ ಒಂದು ನಾನು ಮಾಡುವ ವಿಧಾನವನ್ನ ನಿಮ್ಗೆ ತೋರಿಸ್ತೀನಿ. ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಾನು ನೋಡಿದ್ದು ಒಂದಿಷ್ಟು ಹೇಳ್ತೀನಿ ನಿಮಗೆ. ಬಹಳ ಮಂದಿ ನೈಟಿ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ಒಟ್ಟ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಲಕ್ಷ್ಮೀ ದೇವಿಯ ಪೂಜಾ ಮಾಡ್ಬೇಕಾದ್ರೆ ನಾವು ಲಕ್ಷ್ಮಿನೇ ಆಗ್ಬೇಕ್ರಿ. ಅಂದ್ರೆ ನಾವು ಮನೆ ಲಕ್ಷ್ಮಿ ಇರ್ತೀವಿ. ಹಿಂಗಾಗಿ ಮಹಾಲಕ್ಷ್ಮಿನ ಕರ್ಕೋಬೇಕಾದ್ರೆ ನಾವು ಮಹಾಲಕ್ಷ್ಮಿ ಥರಾನೇ ತಯಾರಾಗಬೇಕು. ಒಂದು ಎಕ್ಸಾಂಪಲ್ ಹೇಳ್ತೀನಿ ರೀ. ಈಗ ನಾವು ಯಾವುದೋ ಒಂದು ಫಂಕ್ಷನಿಗೆ ಹೋಗಿರ್ತೀವಿ. ಒಂದು ಫಂಕ್ಷನಿಗೆ ಹೋದಾಗ ಅಲ್ಲಿ ಎಂಥವ್ರನ್ನೋ ಅವ್ರನ್ನ ಮ್ಯಾಲೆ ನಾವು ಗೆಸ್ಟನ್ನು ಇನ್ವೈಟ್ ಮಾಡಲಿಕ್ಕೆ ಎಂಥವ್ರನ್ನ ಕಳಿಸಿದ್ರೆ ಚಂದ ಅನಿಸ್ತಾ ಏನ್ರಿ? ಅವರು ಕೂಡ ಗೆಸ್ಟ್ ಇನ್ವೈಟ್ ಮಾಡೋರು ಚಂದಾಗಿ ತಯಾರಾಗಿರ್ಬೇಕು, ಡಿಸಿಪ್ಲಿನ್ ಆಗಿರ್ಬೇಕು. ಹಾಗೇನೆ ನಮ್ಮ ಮಹಾಲಕ್ಷ್ಮಿಯನ್ನ ವರಮಹಾಲಕ್ಷ್ಮಿಯನ್ನ ಕರ್ಕೋಬೇಕಾದ್ರೆ ನಾವು ಲಕ್ಷ್ಮಿನೇ ಆಗ್ಬೇಕು. ಅಂದ್ರೆ ಹುಯಿ ಅಂತ ಬಂಗಾರ ಕೊಡೋದು ಅದೆಲ್ಲ ಏನಿಲ್ರಿ. ನಮ್ಮ ಹತ್ರ ಇದ್ದದ್ದ ಒಳ್ಳೆ ಸೀರೆನ ಉಟ್ಕೊಂಡು, ಮತ್ತೆ ಇನ್ನ ಒಂದ್ರಿ, ಲಕ್ಷ್ಮೀದೇವಿ ಪೂಜಾ, ಯಾವುದೇ ದೇವ್ರ ಪೂಜೆ, ಅದರಲ್ಲೂ ವಿಶೇಷವಾಗಿ ಲಕ್ಷ್ಮೀ ದೇವಿ ಪೂಜೆ ಮಾಡ್ಬೇಕಾದ್ರೆ ಹೆರಳು ಹಾಕೋಬೇಕ್ರಿ. ಹೆರಳು ಹಾಕೋಬೇಕು. ಹೆರಳು ಹಾಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನ ಆಗ್ತಾಳ್ರಿ. ಬಹಳ ಜನರ ಕೂದ್ಲ ಬಿಟ್ಕೊಂಡು, ಈಗ ಕೂದ್ಲ ಯಾವಾಗ ಒಂದ್ಸರಿ ಅಂದ್ರೆ ಬೈತಲು ಮತ್ತು ಹೆರಳು ಇವು ಇರಬೇಕು. ಬೈತ್ಲು ಇಲ್ಲ ಅಂದ್ರೂ ಹೆರಳಂತೂ ವೇಣಿ ಅಂತ ಕರಿತೀವಿ ನೋಡ್ರಿ, ಅದು ವೇಣಿಗೆ ಬಹಳ ಮಹತ್ವದ. ಹೆರಳು ಹಾಕ್ಕೋಬೇಕು. ಮತ್ತು ಹೆರಳು ಹಾಕೊಳ್ಳಾರ್ದ ಕೂದಲ ಬಿಟ್ಕೊಂಡು ಒಟ್ಟ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಸಣ್ಣ ಸಣ್ಣ ಮಿಸ್ಟೇಕ್ಗಳು, ನೈಟಿ ಹಾಕೊಂಡು ಮಾಡೋದು, ಆಮೇಲೆ ಯಾವುದೋ ಸೀರೆ ಉಟ್ಕೊಂಡಿದ್ದು, ಈಗ ಉಟ್ಕೊಂಡಿದ್ದಂತಂದ್ರೆ ಹೊಸ ಸೀರೆನೇ ಹಾಕ್ರಿ, ಉಟ್ಕೊಂಡಿದ್ದ ಸೀರೆಯನ್ನ ಒಟ್ಟ ಯೂಸ್ ಮಾಡಬೇಡ್ರಿ. ಅದನ್ನ ಬಿಟ್ಟು ಇನ್ನ ಬೇರೆ ಏನ್ರೆ ಒಂದು ಕ್ಲಾತ್ ತಂದು ಹಾಕಿ ಹಂಗೆ ಡೆಕೋರೇಷನ್ ಮಾಡ್ರಿ. ಬಟ್ ನಾವು ಉಟ್ಕೊಂಡಿದ್ದ ಸೀರೆ ಚಂದ ಕಾಣಿಸೋ ಸಲುವಾಗಿ ಅಂತ ಮಾಡಬೇಡ್ರಿ. ಅದನ್ನ ಯಾವುದು ನೋಡಂಗಿಲ್ರಿ. ದೇವ್ರು ನೋಡುದು ನಮ್ಮಲ್ಲಿರುವ ಸ್ವಚ್ಛತೆ, ಸ್ವಚ್ಛ ಮನಸ್ಸು, ಇವು ಎರಡು ಬಹಳ ಇಂಪಾರ್ಟೆಂಟ್ ಆಗ್ತವ. ಅದಕ್ಕೆ ಸಿಂಪಲ್ ಆಗಿ ಸೀರೆ ಉಡ್ಸೋದಂದ್ರೆ ನಾನು ಹೆಂಗೆ ಮಾಡ್ತೀನಿ ಅದನ್ನ ತೋರಿಸ್ಬಿಡ್ಲಿಕತ್ತೀನಿ ರೀ ಸರಿ. ಮತ್ತೆ ಇನ್ನೂ ಒಂದು ಕಟ್ಟಿಗೆ ಯೂಸ್ ಮಾಡಿ, ಅದು ಯಾವುದು ಬೇಡ್ರಿ. ಕಟ್ಟಿಗೆ ಯೂಸ್ ಮಾಡ್ಲಾರ್ದೇನೆ ಸಿಂಪಲ್ ಆಗಿ ಮಾಡೋದನ್ನ ತೋರಿಸ್ಲಿಕತ್ತೀನಿ ರೀ. ಮೊದ್ಲ ನಾನು ಈ ಸರಿ ಟೇಬಲ್ ಮೇಲೆ ಈಗ ಇದನ್ನ ಸೀರೆ ಇದನ್ನ ಇನ್ನೂ ಉಟ್ಕೊಂಡಿಲ್ಲ ನಾನು, ಇದನ್ನ ಹಾಕಿ ಡೆಕೋರೇಷನ್ ಮಾಡ್ಕೊಳ್ಳೋದು. ಮೊದ್ಲು ಹಿಂಗೆ ಹಾಕ್ತೀನಿ ರೀ. ಡೆಕೋರೇಷನ್ ಏನಂತ ಇಲ್ಲ ನೋಡು.
ಎಣ್ಣೆ ಅದು ಹೆಂಗೆ ಇಡ್ತಿ ಮತ್ತೆ? ಎಣ್ಣೆ ಅದು
ಒಂದು ಇದನ್ನ ಇಟ್ಟಿರು ಕೆಳಗೆ ಪ್ಲೇಟ್ಸ್ ಇಡೋದು.
ಅಂದರೂ.
ಕೆಳಗೆ ಪ್ಲೇಟ್ ಇಟ್ಟು ಡೆಕೋರೇಷನ್ ಮಾಡೋದು. ಆದ್ರೆ ಒಳಗೆ ನಾವು ಏನು 4 ವಾರ ಲಕ್ಷ್ಮೀ ದೇವಿ ಪೂಜೆ ಮಾಡಿರ್ತೀವಲ್ಲ, ಅದನ್ನ ಮಾಡೋದೈತಿ. ಇದು ವರಮಹಾಲಕ್ಷ್ಮಿ ಸೀರೆ ಏನದ ರೀ, ಬಹಳ ಸ್ಮೂತ್ ಇದ್ದಿತ್ತು ತಗೋರಿ. ಉಬ್ಬು ಸೀರೆ ತಗೋಬೇಡ್ರಿ, ಯಾಕಂದ್ರೆ ಏನಾಗ್ತದ ಕರೆಕ್ಟಾಗಿ ಕೂಡಂಗಿಲ್ಲ. ಅದಕ್ಕೆ ಇದನ್ನಿಂದ ಬಹಳ ಸ್ಮೂತ್ ಸಿಲ್ಕಿ ಸಾರೀಸ್ ಇರ್ತಾವಲ್ಲ, ಅವನ್ ತಗೊಂಡ್ರೆ ಬಹಳ ಚಲೋ. ನೋಡ್ರಿ, ಸಣ್ಣ ಸಣ್ಣ ನೀಲ್ಗಿ ಮಾಡ್ಕೋಬೇಕ್ರಿ.
ಇದನ್ನ ನೀವು ಬ್ಲೌಸ್ ಪೀಸ್ನ್ಯಾಗ ಮಾಡ್ಲಿಕ್ಕೆ ಬರ್ತದ್ರಿ. ನಾ ಅಂತೂ ಈ ಸರಿ ಬ್ಲೌಸ್ ಪೀಸ್ಲೇನೆ ಮಾಡಾಕಿದ್ದೀನಿ, ಬಟ್ ಸೀರೆಲೇ ಉಡ್ಸೋರಿಗೆ ನಾ ಹೇಳಿಕ್ತೀನಿ. ಮತ್ತು ಬ್ಲೌಸ್ ಪೀಸ್ ಏನದ ಬೇರೆ ತಕ್ಕೋರಿ, ಸೀರೆ ಒಂದು ಫುಲ್ ಹಿಂಗೆ ಮಾಡ್ಕೊಂಡು ಬಿಡುದು ನೋಡ್ರಿ. ಫುಲ್ ಸಾಡಿನೇ ಈ ಥರ ಮಾಡ್ಕೊಂಡು ಬಿಡುದ್ರಿ. ಇವೆಲ್ಲ ನೀಲ್ಗಿ ಒಂದು ಕಡೆ ಮಾಡ್ಕೊಳ್ಳೋದು. ಈ ಥರ ಬರ್ತದ್ರಿ ಇದು.
ಸ್ವಲ್ಪ ತೊಗೊಂಬ ಇಲ್ಲಿ ನೋಡ್ತೀನಿ.
ಬೇಡ, ಇರ್ಲಿ, ಕರೆಕ್ಟ್ ಆಗಿದೆ.
ಇಲ್ಲ ಅಂದ್ರೆ ಹಿಂಗೆ ಕರೆಕ್ಟ್ ಚಂದ ಕೊಡ್ತಾವೆ.
ಕರೆಕ್ಟ್ ಬಂದಾವಲ್ಲ?
ಹಾಂ, ಈ ಕಡೆ ಮುಂದೆ ಈ ಕಡೆ ಮಾಡ್ತೀನ, ಮುಂದೆ ಈ ಕಡೆ ಮಾಡ್ತೀನಿ.
ಹ್ಞೂ, ಇಲ್ಲಿ ಮಾಡಿ. ಇಷ್ಟು ಮುಂದೆ ಎರಡು ಕಡೆ ಕರೆಕ್ಟೇ ಬಂದ್ಬಿಟ್ಟಾವಪ್ಪು. ಮಾಡಿ. ಹಿಂಗಿಡ್ಲೇನ?
ಬೇಡ, ಹಂಗೆ ಹೆಂಗೆ ಹಿಡ್ಕೊಂಡೆ ಹಂಗೆ ಹಿಡ್ಕೊ.
ಹ್ಞೂ, ಇಲ್ಲ.
ಬಿಸಿ ಆತನ?
ಮಸ್ತ್ ಅದಲ್ಲ ನೋಡ್ರಿ, ಎಂಥ ಸೂಪರಾಗಿ ಆಗ್ಯದ. ಸ್ಮೂತ್ ಸೀರೆ ತೊಗೊಂಡ್ರೆ ತಾವ ಚಂದಾಗಿ ಕೊಡ್ತಾವ, ಅದ್ರಾಗ ಒಂದು ಮಾಡಿಬಿಟ್ರಂತೂ ಸೂಪರಾಗಿ ಆಗ್ತದ. ಇಷ್ಟು ರೆಡಿ ಆಯಿತು. ಇನ್ನು ಲಕ್ಷ್ಮೀ ದೇವಿ ತಯಾರು ಮಾಡ್ಬಿಡ್ರಿ ನಡೀತಾ ರೆಡಿ ಇಟ್ಕೊಂಡು ಹಿಂದಿನ ದಿವಸನೇ, ಯಾಕಂದ್ರೆ ಅವತ್ತಿನ ದಿವಸನೇ ಇಷ್ಟೆಲ್ಲ ಮಾಡ್ಕೋತ ಕೂಡ್ಬೇಕಂದ್ರೆ ಬಹಳ ಲೇಟ್ ಆಗ್ತಲ್ರಿ. ಇಷ್ಟು ಮಾಡಿ ಹಿಂಗೆ ರೆಡಿ ಇಟ್ಬಿಡೋದ್ರಿ. ನೋಡ್ರಿ ಎಂಥ ಸೂಪರ್ ಆಗಿ ಕೂತು.
ಈಗೇನದ ಮಣಿ ಇಟ್ಟು ಮಣಿ ಮೇಲೇನದ ಸಹಸ್ರ ದಳ ಇದ್ದದ್ದು, ಹೆಚ್ಚು ದಳಗಳು ಅಂದ್ರೆ 24 ದಳ, 36 ದಳ, 12, 16 ದಳ, ಎಷ್ಟು ದಳಗಳು ಹೆಚ್ಚಾಗ್ತಾವ ಅಷ್ಟು ಚಲೋ ರೀ.
ಮೊದ್ಲ ಮಣಿ ಇಟ್ಕೊಂಡು ಇದ್ರ ಮೇಲೆ ರಂಗೋಲಿ ಹಾಕೋದು. ಆದಷ್ಟು ಯಾವ ಟೈಪ್ ರಂಗೋಲಿ ಹಾಕೋಬೇಕು ಅಂತಂದ್ರೆ ಬಹಳ ಪದ್ಮ ಬರ್ಬೇಕು ನೋಡ್ರಿ ಹಿಂಗ.
ಅದನ್ನು ರಂಗೋಲಿ ಹಾಕಿ ಮೊದಲ ಅರಿಶಿನ ಕುಂಕುಮ ಹಾಕಬೇಕು. ಆಮೇಲೆ ರಂಗೋಲಿ ಹಾಕೋದು, ಶಂಖ ಚಕ್ರ ಲಕ್ಷ್ಮೀ ಪಾದ ತೆಗೆಯೋದು ಮರಿಬೇಡ್ರಿ. ಈಗ ಜಾಸ್ತಿ ದಳಗಳಿರುವ ರಂಗೋಲಿ ಹಾಕೊಂಡ್ರಿ. ಬಹಳ ಸಿಂಪಲ್ ಆದ ಪೂಜೆ, ಆದ್ರೆ ವರಮಹಾಲಕ್ಷ್ಮಿ ಪೂಜೆ ಬಹಳ ಶ್ರೇಷ್ಠವಾದ್ರಿ. ಎರಡನೇ ಶುಕ್ರವಾರ ಮತ್ತು ನಾಲ್ಕನೇ ಶುಕ್ರವಾರ ಹಿಂಗೆ ನಾನು ಈಗ ಹೆಚ್ಚು 16 ಮತ್ತು 24 ದಳಗಳದ್ದು ರಂಗೋಲಿ ತೆಗಿತೀನಿ ರೀ. ನಾವು ನೀ ರೆಡಿಯಾಗಿ ದೇವ್ರ ಮಂತ್ರ ಹಾಕೋದು ಕೊಡು, ಆಮೇಲೆ ನೀ ರೆಡಿ ಹಾಕೊಂಡು ಪಟ್ನ ಡ್ರೆಸ್ ಹಾಕೊಂಡು ಬಂದು ನಿಂದ್ರ ಬಾಯಿಲಿ. ಹಾಂ, ಹಾಕೊಂಡ್ಬಿಡು. ಈಗ ನಾ ರೆಡಿ ಇದ್ದೀನಿ, ಹಿಂಗೆ ಬಂದ್ಬಿಡ್ತೀನಿ, ಸುಮ್ಮ ಹೋದಿಲ್ಲ ನೀ. ಈಗೇನದ ಒಂದು ಹಿತ್ತಾಳಿ ಅಥವಾ ಬೆಳ್ಳಿ ತಟ್ಟೆ ಇಟ್ಟುಕೊಂಡು ಅದ್ರ ಮೇಲೆ ಅರಿಶಿನ ಕುಂಕುಮ ಏರಿಸಿ 1 ರೂಪಾಯಿ ನಾಣ್ಯ ಮತ್ತು ಮಕ್ಕಳಿದ್ದ ಅರಿಶಿನ ಬೇರು ಇವನ್ನ ಹಾಕಿ ಅದ್ರ ಮೇಲೆ ಅಕ್ಕಿ ತುಂಬಿ ಇಡಬೇಕ್ರಿ. ಫುಲ್ಲ ಅಕ್ಕಿ ತುಂಬಬೇಕು. ಯಾವ ತಟ್ಟೆ ಇಡ್ತೀವಿ ಅದ್ರ ತುಂಬೆ ಅಕ್ಕಿ ಒಂದು ಸ್ವಲ್ಪ ಚಲ್ತಿದ್ರು ನಡೀತದ್ರಿ, ಚಲ್ಕೋತಿದ್ರು. ಮತ್ತು ಉಂಗುರ ಬೆರಳಲ್ಲೇ ಪದ್ಮ ಅಥವಾ ಚಕ್ರ ಏನು ತೆಗಿತೀರಿ ತೆಗೀರಿ. ರಂಗೋಲಿ ಸ್ವಸ್ತಿಗೆ ಹಾಕ್ರಿ, ಇಲ್ಲ ಅಂದ್ರೆ ಓಮ್ ಯಾವುದು ಹಾಕ್ಬೋದ್ರಿ. ಈಗ ಇಷ್ಟ ರಂಗೋಲಿ ಹಾಕೊಂಡು ಇಟ್ಕೋತೀವಿ. ಮತ್ತೆ ಇನ್ನೊಂದ್ರಿ, ಇದ್ರ ಮೇಲೆ ನಿಮಗೆ ಡೆಕೋರೇಷನ್ ಚಂದಾಗಿ ಏನ್ ಮಾಡ್ತೀನಿ ಅಂತೀರಿ, ನಿಮ್ಮ ಇಂಟ್ರೆಸ್ಟ್ ಬಹಳ ಡೆಕೋರೇಷನ್ನು ಹಂಗ ಎಲ್ಲ ಏನೇನೋ ಜೋತ್ ಬಿಡುದು ಅಂಥವೆಲ್ಲ ಮಾಡಬೇಡ್ರಿ. ಸಿಂಪಲ್ ಆ್ಯಂಡ್ ಬೆಸ್ಟ್ ಆಗಿ ಹೇಳಲಿಕತ್ತೀನಿ ರೀ. ಇಷ್ಟಂತೂ ರೆಡಿ ಮಾಡ್ಕೋತೀವಿ. ಇದ್ರ ಒಳಗೆ ಏನು ಹಾಕಬೇಕು, ಇದ್ರೊಳಗೆ ನೀವು ಬರೀ ಕಾಳುಗಳನ್ನು ಹಾಕಿದ್ರು ನಡೀತದೆ. ಜೋಳ, ಗೋಧಿ, ಅಕ್ಕಿ, ಫುಲ್ ಅಕ್ಕಿ ತುಂಬಿದ್ರು ನಡೀತದೆ. ಇಲ್ಲ ಅಂದ್ರೆ ನೀರು ಹಾಕಿ ಇಡ್ತಿದ್ರು ನಡೀತದೆ. ಅದ್ರ ಒಳಗೆ ಏನು ಹಾಕಬೇಕು, ಅರಿಶಿನ, ಕುಂಕುಮ 5 ಕಡೆ ಹಚ್ಕೋಬೇಕ್ರಿ. ಮತ್ತೆ ಇಷ್ಟು ಹಚ್ಕೊಂಡು ಇದ್ರೊಳಗೆ ಒಂದು ಕೆಂಪು ಹೂವು, ಒಂದು ಹಳದಿ ಹೂವು, 2 ಇದ್ರೊಳಗೆ ಹಾಕಬೇಕು. ಆಯ್ತು. ಅಕ್ಕಿ, ಅಡಿಕೆ, 1 ರೂಪಾಯಿ ಕಾಯಿನ್ ಇಷ್ಟು ಇದ್ರೊಳಗೆ ಹಾಕುದ್ರಿ. ಇಷ್ಟು ಹಾಕಿ 5 ಎಲೆ ತಗೋಬೇಕ್ರಿ, ವಿಳೆದೆಲೆ.
ಇಷ್ಟು ಇದಕ್ಕೆ ಒಂದು ಬಂಗಾರದ ಮಂಗಳಸೂತ್ರ ಇದ್ರ ಮಂಗಳಸೂತ್ರ ಹಾಕ್ರಿ, ಇಲ್ಲ ಅಂತಂದ್ರೆ ಅರಿಶಿನ ಬೇರು ಹಾಕೋದು. ಇವು 5 ಎಳಿ ದಾರ ತಗೊಂಡು ಇದಕ್ಕೆ ಅರಿಶಿನ ಬೇರೆ, ಅರಿಶಿನ ಹಚ್ಚಿ ಅರಿಶಿನ ಬೇರೆ, ಮಕ್ಕಳಿದ್ದ ಅರಿಶಿನ ಬೇರೆ ಕಟ್ಟಬೇಕು, ಇಲ್ಲ ಅಂದ್ರೆ ಮಂಗಳಸೂತ್ರ ಹಾಕ್ಬೇಕ್ರಿ. ಇಷ್ಟದ. ಈಗ ಸೀರೆ ಉಡಿಸಿ ರೆಡಿ ಮಾಡಿ ಇಡೋಣ. ಮತ್ತು ಇದರಿಂದ ನೀವು ಲಕ್ಷ್ಮಿ ಫೋಟೋ ಇಡ್ಬೋದ್ರಿ. ಇಷ್ಟು ಲಕ್ಷ್ಮಿ ಮುಖವಾಡನ ಹಾಕ್ತೀನಿ ರೀ. ಇದು ಸೀರೆ ನೋಡ್ರಿ, ಬಹಳ ಈಸಿ ಮೆಥಡ್ ಅದ. ಈಗ ನಾ ತೋರಿಸ್ಲಿಕತ್ತದ್ದು ಅವು ಏನು ಕಟ್ಟಿಗೆ ಅದೆಲ್ಲ ಏನು ಬೇಡ್ರಿ, ಇದು ಈಸಿ ಮೆಥಡ್ ಅದ. ಹಿಂಗೆ ಹಾಕಿದ್ರು ನಡೀತದ. ಇಷ್ಟದ ಅಲ್ರಿ. ಇದನ್ನೇನದ ಹಿಂಗೆ ತಗೋಬೇಕು. ಮೊದಲಿಗೆ ಹಿಂದೊಂದು ಪಿನ್ ಹಾಕೊಂಡಿರ್ತೀರಿ ದೊಡ್ಡದು, ಮತ್ತು ಇಲ್ಲಿ ಮುಂದೆ ಎರಡೂ ಕೂಡಿಸಿ ಮತ್ತೊಂದು ಪಿನ್ನು, ಸಣ್ಣ ಪಿನ್ನು, ಮತ್ತು ಅದೇ ಸಮನಾಗಿ ಇನ್ನೊಂದು ಪಿನ್ನಿಂದ ಈ ಸೀರೆ ಜೋಡಿಸ್ಕೋಬೇಕ್ರಿ. ಈ ಕಾಯಿ ಮತ್ತು ಏನು ಮುಖ ಹಾಕಿರ್ತೀವಲ್ರಿ, ಲಕ್ಷ್ಮೀ ಮುಖ ಭಾಳ ಚಂದಾಗಿ ಗಟ್ಟಿಯಾಗಿ ಕೂಡಿಸ್ಬೇಕ್ರೆ ಇದು, ಯಾಕಂದ್ರೆ ಅಳಗಾಡ್ತಿರ್ತದ್ರಿ. ಅದಕ್ಕೆ ಮೊದ್ಲ ಸೀರೆ ಗಟ್ಟಿಯಾಗಿ ಚಂದಾಗಿ ಉಡ್ಸಿದ ಮೇಲೆ ಮುಖ ಮತ್ತು ಇದೇನು ಕಾಯಿ ಚಂದಾಗಿ ಗಟ್ಟಿಯಾಗಿ ಕೂತದಿಲ್ಲೋ ಚೆಕ್ ಮಾಡ್ಕೋಬೇಕು. ಹಿಂಗೆ ಗಟ್ಟಿಯಾಗಿ ಕೂಡಿಸ್ಕೋಬೇಕು. ಮತ್ತು ಹೊಸ ಬ್ಲೌಸ್ ಪೀಸ್, ಇನ್ನೊಂದು ಬ್ಲೌಸ್ ಪೀಸು ಹೊಸದೇ ಆ ಸೀರೆ ತೊಗೊಂಡ್ರು ನಡೀತದ, ಅಥವಾ ಬೇರೆ ಸೀರೆದು ತೊಗೊಂಡು ಅದನ್ನು ಚಂದಾಗಿ ಫೋಲ್ಡ್ ಮಾಡಿಕೊಂಡು ಮೇಲೆ ಹಾಕಿಬಿಡೋದು. ಫೋಲ್ಡ್ ಅಂದ್ರೆ ಏನ್ರಿ, ಸಣ್ಣ ನೀಲ್ಗಿ ಮಾಡೋದ್ರಿ, ಸಣ್ಣ ನೀಲ್ಗಿ ಮಾಡಿ ಹಾಕುದ್ರಿ. ಅದ್ರ ಮೇಲೆ ಏನದ ಸರಗಳು, ಎಷ್ಟು ಸರಗಳು ನೆಕ್ಲೇಸು ಏನು ಹಾಕ್ತೀರಿ ಹಾಕುದ್ರಿ, ಚಂದಾಗೆಲ್ಲ ಗಟ್ಟಿಯಾಗೆ ಕೂತ್ಬಿಡ್ತದ. ಮತ್ತು ವೇಣಿ ಏನೇನು ಹಾಕ್ತೀರಿ ಡೆಕೋರೇಷನ್, ಹೂವು ಸಾಕಷ್ಟು ಹೂಗಳಿಂದ ಚಂದಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ವರಮಹಾಲಕ್ಷ್ಮಿನ ರೆಡಿ ಮಾಡೋದ್ರಿ. ಬಟ್ ಇದು ಈಸಿ ಮೆಥಡ್ನ ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಬಹಳ ಮಂದಿ ಕಟ್ಟಿಗೆ ಯಾದಿ ತಗೊಂಡು ಕಟ್ಟಿ ಇದನ್ನ ರೆಡಿ ಮಾಡ್ತಾರ್ರಿ. ಹಂಗೆ ಮಾಡೋಕ್ಕಿಂತ, ಯಾಕಂದ್ರೆ ಲಕ್ಷ್ಮೀ ಶೋಭಾನಕ್ಕೆ ಎಲ್ಲ ದೇವಿಗೆ ಸೀರೆ ಉಡಿಸಿ ಕೂಡಿಸಿದ್ರೆ ಚಂದ ಆಗ್ತಿರ್ತದ, ಹೌದಿಲ್ರಿ? ಅದಕ್ಕೆ ಸೀರೆ ಉಡಿಸ್ಲಿಕ್ಕೆ ಈ ಟೈಪ್ ಸಿಂಪಲ್ ಆಗಿ ಮುದ್ದು ಮುದ್ದಾಗಿ ಕಾಣುವ ಲಕ್ಷ್ಮೀ ತಯಾರು ಮಾಡಿ ಕೂಡಿಸೋದ್ರಿಂದ ಲಕ್ಷ್ಮೀ ದೇವಿ ಆವಾಹನೂ ಆಗ್ತದ ಇದ್ರೊಳಗೆ. ಮತ್ತು ಅವು ಕಟ್ಟಿಗೆ ಎಲ್ಲ ಅಂದ್ರೆ ಏನೋ ಒಂಥರ ಅದು ಏನು ಚಂದ ಚಲೋ ಅನ್ಸಂಗಿಲ್ರಿ ಮನಸ್ಸಿಗೂ. ಅದಕ್ಕೆ ಇದು ಈಸಿ ಮೆಥಡನ್ನು ತೋರಿಸೀನಿ. ಮತ್ತು ಎಷ್ಟು ಬೇಕೋ ಅಷ್ಟು ಸಾಕಷ್ಟು ಹೂವನ್ನು ಹಾಕಿ ನಾವು ಕೂಡ ಹೂವು ಹಾಕ್ಕೊಂಡು ಲಕ್ಷ್ಮೀ ದೇವಿನೂ ಚೆಂದಾಗಿ ತಯಾರು ಮಾಡೋದ್ರಿ.
ಮತ್ತು ವರಮಹಾಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಇಲ್ಲ ಅದು ಐತ್ರಿ. ಪೂಜಾ ಪದ್ಧತಿ ಇನ್ನ ನಾ ಹೇಳಿಲ್ರೆ ಹೇಳ್ತೀನಿ. ಅದಕ್ಕೆ ಸಂಕಲ್ಪ, ಗಣಪತಿ ಪೂಜೆ ಎಲ್ಲ ಇರ್ತದೆ. ಈಗ ನಾನು ವರಮಹಾಲಕ್ಷ್ಮಿ ಅಂದ್ರೆ ವರಮಹಾಲಕ್ಷ್ಮಿ ಯಾವಾಗ? ಎರಡನೇ ಶುಕ್ರವಾರ ಮತ್ತು ನಾಲ್ಕನೇ ಶುಕ್ರವಾರ, ಇವು ಎರಡನ್ನೂ ನಾವು ವರಮಹಾಲಕ್ಷ್ಮಿಯಾಗಿ ಮಾಡ್ಲಿಕ್ಕೆ ಬರ್ತದೆ. ಹೆಂಗೆ ಆಚರಣೆ ಮಾಡಬೇಕು? ಎಲ್ಲ ಅಡುಗೆ ಮಾಡಿ ಆಚರಣೆ ಮಾಡೋದ್ರಿ. ಅಂದ್ರೆ ಈ ಸರಿ ಎರಡನೇ ಶುಕ್ರವಾರ ಏಕಾದಶಿ ಆದ್ರೆ ಗುರುವಾರನೂ ಏಕಾದಶಿ ಅದ ರೀ. ಮತ್ತು ವರಮಹಾಲಕ್ಷ್ಮಿ ಮಾಡಬೇಕು ಅನ್ನೋರು ಗುರುವಾರ ಏಕಾದಶಿ ಮಾಡಿ ಶುಕ್ರವಾರ ಏನದ ವರಮಹಾಲಕ್ಷ್ಮಿಯನ್ನ ಆಚರಣೆ ಮಾಡ್ತಾರೆ. ಯಾಕಂದ್ರೆ ಇದು ಬಹಳ ಶ್ರೇಷ್ಠವಾದ ಮುಹೂರ್ತ. ಹೀಗಾಗಿ ಇದ್ರೊಳಗ ಮಾಧ್ವರು ಮತ್ತು ಅಂತೇಳಿ ಒಂದಿಷ್ಟು ಇವೆಲ್ಲ ಬರ್ತಾವ್ರಿ. ಅವ್ರೇನದ ಎನಿ ಕಂಡೀಷನ್ ಶುಕ್ರವಾರ ಅಂತ ಇದು ಮಾಡ್ತಾರೆ. ನೀವು ನಿಮಗೆ ಯಾವ್ದು ತಿಳಿತದೋ ಅದನ್ನ ಮಾಡ್ರಿ. ಕರೆಕ್ಟಾಗಿ ನೀವು ಯಾರನ್ನ ಕೇಳ್ತೀರಿ ಕೇಳ್ಕೊಂಡು ಮಾಡ್ರಿ. ಮತ್ತು ಇದನ್ನ ಸಾರಿ ಈಸಿ ಅಂದ್ರೆ ಬಹಳ ಮಂದಿ ಕಟ್ಟಿಗೆ ಎಲ್ಲ ಯೂಸ್ ಮಾಡಿ ಮಾಡ್ತೀರಿ, ಹಂಗೆಲ್ಲ ಮಾಡಬೇಡ್ರಿ, ಇಷ್ಟು ಸಿಂಪಲ್ ಆಗಿ ಮಾಡ್ರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಸಂಡೇ ಇದನ್ನ ಮಾಡೀನ್ರಿ. ಸೀರೆ ಉಡಿಸಿ ತೋರಿಸಿದೆ. ಆಮೇಲೆ ಇನ್ನೂ ಒಂದು ಇದಕ್ಕೆ ಉಡಿ ತುಂಬಲಿಕ್ಕೆ ಏನೇನು ಬೇಕು ಬರ್ರಿ ಇಲ್ಲಿ ಹೇಳ್ತೀನಿ. ಪೂಜಾಕ ಗೆಜ್ಜೆ ವಸ್ತ್ರ, ಅದ್ರ ಲಕ್ಷ್ಮಿಗೆ ನಾವು 108ರದ್ದು ಏರಿಸಿದ್ರೆ ಬಹಳ ಚಲೋ ರೀ. ನಿಮಗೆ ಸುಮ್ ತೋರಿಸ್ಲಿಕ್ಕೆ ನಾನು ಇದನ್ನ ಇಟ್ಕೊಂಡಿನಿ. 18 ಪ್ಲಸ್ 2. ಮತ್ತು ಉಡಿ ತುಂಬಲಿಕ್ಕೆ ಏನೇನು? ಉಡಿ ತುಂಬಲಿಕ್ಕೆ ಅಕ್ಕಿ, ಅಡಿಕೆ, ಮಕ್ಕಳಿದ್ದ ಅರ್ಶಿನ ಬೇರು, ಬಳಿ ಬಳಿ, ಅಕ್ಕಿ, ಅಡಿಕೆ, ಮಕ್ಕಳಿದ್ದ ಅರ್ಶಿನ ಬೇರು ಮತ್ತು 1 ರೂಪಾಯಿ ನಾಣ್ಯ, ಹೂವು, ಇಷ್ಟು ಉಡಿ ತುಂಬಲಿಕ್ಕೆ ಬೇಕು. ಮತ್ತು ಅದನ್ನು ಕೊಬ್ಬರಿ ಬಟ್ಲದೊಳಗೆ ಉಡಿ ತುಂಬ್ರಿ, ಅದೇ ವಿಶೇಷತೆ ಅದ. ಮತ್ತು ಇನ್ನೂ ಹಣ್ಣು ಇವೆಲ್ಲ ನೀವು ತುಂಬ್ತಿದ್ರೆ ತುಂಬ್ರಿ, ಇದಿಷ್ಟಂತೂ ಬೇಕೇ ಬೇಕು. ಹಣ್ಣು, ಹೂವು, ಕಾಯಿ ಇವೆಲ್ಲ ಎಷ್ಟಾದರೂ ಕಡಿಮೆ. ಅದೇ ರೀತಿಯಾಗಿ ನಾವು ಕೂಡ ಮಹಾಲಕ್ಷ್ಮಿ ಥರನೇ ರೆಡಿಯಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿ. ಮತ್ತು ಇನ್ನೊಂದಿಷ್ಟು ಕ್ವಶನ್ಸ್ ಇರ್ತಾವೆ.
ಮತ್ತು ನಾವು ಒಳಗಡೆ ಈಗ 4 ವಾರ ಪೂಜೆ ಮಾಡ್ತಿರ್ತೀವಿ. ಆ ಕಾಯಿ ಈ ಕಾಯಿ ಬೇರೆ ಇಡ್ಬೇಕೇನು ಅಂಥೇಳಿ. ಹೌದ್ರಿ, ಅದು ಮಡಿಲೇ ಮುಂಜಾನೆ ಮಾಡಿಬಿಡೋದು. ಯಥಾವತ್ತಾಗಿ 4 ವಾರ ಮಾಡ್ತೀವಲ್ಲ, ಮಾಡುದ್ರಿ. ಇದನ್ನ ಸಾಯಂಕಾಲ ಮಾಡಿ ಲಕ್ಷ್ಮೀ ಶೋಭಾನ ಅನ್ನೋದು ಮರಿಬೇಡ್ರಿ, ಭಾಳ ಮಹತ್ವದ ರೀ. ಲಕ್ಷ್ಮೀ ಶೋಭಾನಕ್ಕ ಶೋಭಾನವೆನ್ನೀರೇ ಸುರರೋಳು ಸುವದನಿಗೆ, ಶೋಭಾನವೆನ್ನೀರೇ ಸುಗಣನಿಗೆ, ಶೋಭಾನವೆನ್ನೀರೇ ತ್ರಿವಿಕ್ರಮರಾಯ, ವೆನ್ನೀರೇ ಸುರಪ್ರಿಯಗೆ ಶೋಭಾನೆ. ಇದನ್ನ ಇಷ್ಟೇ ಅಲ್ಲ, ಬಹಳ ದೊಡ್ಡದು ಅದು. ವಾದಿರಾಜ ವಿರಚಿತ ಲಕ್ಷ್ಮೀ ಶೋಭಾನ ಬಹಳ ಮಹತ್ವದ್ದು. ಮತ್ತು ಇದನ್ನು ವರಮಹಾಲಕ್ಷ್ಮಿ ಮಾಡೋದ್ರಿಂದ ಏನು ಪ್ರಯೋಜನ? ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳು, ಲಗ್ನ ಆಗ್ಲಾರ್ದ ಹುಡುಗ ಮನೆಯಲ್ಲಿ ಲಗ್ನ ಆಗ್ತದೆ, ಮತ್ತು ಗಂಡನಿಗೆ ಆಯುಷ್ಯ ಆರೋಗ್ಯವನ್ನು ಕೊಡುವಂಥ ಈ ವರಮಹಾಲಕ್ಷ್ಮಿ ವ್ರತ ಎಲ್ಲರೂ ಆಚರಣೆ ಮಾಡ್ತಿರಲ್ಲ. ಮತ್ತೇನಾದ್ರೂ ಇದ್ರೆ ಕಮೆಂಟ್ ಹಾಕ್ರಿ. ಇವತ್ತು ಸಾಯಂಕಾಲ ಹೆಂಗೂ ಲೈವ್ ಬರ್ಲಿಕತ್ತೀವಿ, ಜಾಯಿನ್ ಆಗ್ರಿ, ಮತ್ತ ಮಾತಾಡೋಣಂತ್ರಿ. ಇವತ್ತು ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯ್ತು, ಸಾರಿ ಹೇಳ್ತಾ. ಮತ್ತ ಇನ್ನ ವರಮಹಾಲಕ್ಷ್ಮಿ ಯಾವಾಗ ಏನು ಏನೇನು ಅಡಿಗೆ ಎಲ್ಲ ಅದು ಇನ್ನೊಂದು ವಿಡಿಯೋದೊಳಗ ಮತ್ತೆ ಹೇಳ್ತೀನಿ ರೀ. ಇವತ್ತೇನದ ಸಿಂಪಲ್ ಆಗಿ ಸಾರಿ ಹೆಂಗೆ ನಾನು ಉಡಿಸ್ತೀನಿ, ನೀವು ಇದ್ರಕ್ಕಿಂತ ಎಲ್ಲ ಚಲೋ ಉಡಿಸ್ತಿರ್ಬೇಕು, ಯಾಕಂದ್ರೆ ಇದು ಫಾಸ್ಟ್ ಆಗಿ ಉಡಿಸ್ಲಿಕ್ಕೆ ಬರ್ತದ, ಅಗ್ದಿ ಕ್ವಿಕ್. ಅದಕ್ಕೆ ನಿಮಗೆಲ್ಲ ಹೆಂಗೆ ಅನಿಸ್ತ್ರಿ ಇವತ್ತ ನಮ್ಮ ಲಕ್ಷ್ಮೀ ದೇವಿ ಹೆಂಗ್ ತಯಾರಾಗ್ಯಾಳ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.